ಮೃತರ ಕುಟುಂಬಕ್ಕೆ ನಟ ಯಶ್ ನೆರವಿನ ಹಸ್ತ. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲ್ಲೂಕಿನ ಸೂರಣಗಿ ಗ್ರಾಮದಲ್ಲಿ ನಟ ಯಶ್ ಅವರ ಕಟೌಟ್ ನಿಲ್ಲಿಸುವಾಗ ವಿದ್ಯುತ್ ಸ್ಪರ್ಶಿಸಿ ಮೃತಪಟ್ಟ ಯುವಕರ ಕುಟುಂಬಗಳಿಗೆ ಯಶೋ ಮಾರ್ಗ ಫೌಂಡೇಶನ್ ವತಿಯಿಂದ ತಲಾ 5 ಲಕ್ಷ ರೂಪಾಯಿ ಮೊತ್ತದ 3 ಚೆಕ್ಗಳನ್ನು ಬುಧವಾರ ವಿತರಿಸಲಾಯಿತು. ಚೆಕ್ ಸ್ವೀಕರಿಸಿದ ಮೃತರ 2 ಪಾಲಕರ ಕಣ್ಣೀರಿಟ್ಟರು. ಮೃತ ಮುರಳಿ ಅವರ ತಾಯಿ, ನೋಡು ಮಗನಾ ನಿನ್ನ ಯಶ್ ರೊಕ್ಕಾ ಕಳಸ್ಯೇರಾ ಎಂದು ಗೋಳಾಡಿದರು. ಯಶ್ ಅವರು ಅಭಿಮಾನಿಗಳ ಈ ಮೇಲೆ ಸಾಕಷ್ಟು ಗೌರವ ಇಟ್ಟುಕೊಂಡಿದ್ದಾರೆ. ಮೃತ ಯುವಕರ ಮನೆಗಳಿಗೆ ಸ್ವತಃ ಅವರೇ ಭೇಟಿ ನೀಡಿದ್ದು ಇಲ್ಲಿ ಸ್ಮರಿಸಬಹುದು ಎಂದು ಗ್ರಾಮಸ್ಥರಾದ ವಿಜಯಕುಮಾರ ಹಳ್ಳಿ ಮತ್ತು ಕೋಟೆಪ್ಪ ವರ್ದಿ ಹೇಳಿದರು. ಯಶ್ ಆಪ್ತ ಚೇತನ್ ಮಾತನಾಡಿ, ಇಂತಹ ದುರಂತ ಆಗಬಾರದಿತ್ತು. ಘಟನೆ ನಡೆದ ದಿನ ಯಶ್ ಬಹಳ ದುಃಖಿತರಾಗಿದ್ದರು. ಸದ್ಯ ಅವರು ಪರಿಹಾರ ಕೊಟ್ಟಿದ್ದು, ಮುಂದೆಯೂ ಪಾಲಕರ ಜೊತೆ ಇರುತ್ತಾರೆ ಎಂದರು. ನಟ ಯಶ್ ಜನ್ಮದಿನದ ಪ್ರಯುಕ್ತ ಜನವರಿ 7ರಂದು ರಾತ್ರಿ ಅವರ ಕಟೌಟ್ ಅಳವಡಿಸುವಾಗ ವಿದ್ಯುತ್ ಸ್ಪರ್ಶಿಸಿ ಮುರಳಿ ನಡುವಿನಮನೆ, ನವೀನ ಗಾಜಿ ಹಾಗೂ ಹನುಮಂತಪ್ಪ ಹರಿಜನ ಎಂಬುವರು ಮೃತಪಟ್ಟಿದ್ದರು. ಮೂವರು ಗಾಯಗೊಂಡಿದ್ದರು.
ಅವ್ರು ಯಶ್ ಫೌಂಡೇಶನ್ ಅವರು ಬಂದಿದ್ದಾರೆ, ಅದ್ರ ಬಗ್ಗೆ ಇವ್ರು ಏನು ಹೇಳ್ತಾರೆ ಅಂತ ಕೇಳೋಣ ಸರ್.
ಸರ್, ಅವರು ಇವಾಗ ಯಶ್ ಅವರು ನಮಗೆ ಚೆಕ್ಗಳನ್ನ ವಿತರಣೆ ಮಾಡಿ ಸಾಂತ್ವನ ಹೇಳ್ಬಿಟ್ಟು ಬನ್ನಿ ಅಂತ ಹೇಳಿದರು ಸರ್. ಅದೇ ಕೆಲಸ ನಾವು ಇವಾಗ ಬಂದು ಅವ್ರ ಮನೆಗಳಿಗೆ ಹೋಗಿ ಸಾಂತ್ವನ ಹೇಳಿದ್ವಿ ಮತ್ತು ಅವ್ರಿಗೆ 5-5 ಲಕ್ಷ ರೂಪಾಯಿ ಚೆಕ್ನ ನಾವು ವಿತರಣೆ ಮಾಡಿದ್ದೀವಿ.
ಮತ್ತೆ ಇವಾಗ ಗಾಯಾಳುಗಳಿಗೆ
ಗಾಯಾಳುಗಳದ್ದು ಡೀಟೇಲ್ಸ್ ತೊಗೊಂಡಿದ್ದೀವಿ ಸರ್. ಇವಾಗ 4 ಜನದ್ದು ಡೀಟೇಲ್ಸ್ ಕೊಟ್ಟಿದ್ದಾರೆ. ಆ ಡೀಟೇಲ್ಸ್ ತೊಗೊಂಡು ನಾವು ಅಲ್ಲಿ ಹೋಗಿ ಬಾಸ್ ಅವ್ರ ಹತ್ರ ಮಾತಾಡಿ ನಾವು ಮುಂದಿನ ತೀರ್ಮಾನ ತಗೊಳ್ತೀವಿ.
ಧನ್ಯವಾದ ಸರ್.
Thanks sir.
ನಡಿಬೇಕಾಯಪ್ಪ. ನನ್ನ ಮನೆ ನಮ್ಮ ಮಶಾನಕಿನ ಕಡೆ ಐತ್ರಿ. ಅವರು ಕೊಟ್ಟಿದ್ರ ಮಾತು ಕೊಟ್ಟು ಮಾತು ಉಳಿಸ್ಕೊಂಡು ಕೊಟ್ಟ ಮಾತು ಪ್ರಕಾರ ನಾಯಿ ಅಲ್ಲಿಪ್ಪ ನನ್ನ ಮನೆ ದೇವ್ರ ನೀನಂತ ಪೂಜೆ ಮಾಡ್ಲೇನ್ರಿ. ನನಗೆ ನೀನ ದೇವರಪ್ಪ ಅನ್ಲಿ, ನನ್ನ ಮನೆಗೆ ನೀನ ನನ್ನ ಮಗ ಅನ್ಲಿ, ನನ್ನ ಮನೆ ಮಗನಾಗಿರಪ್ಪ ನೀನು ಅನ್ಲೇನ. ನಂದು ಒಂದು ಮಗ ಇತ್ತು, ಕೂದಲ ಬಿಟ್ರೆ ಅವ್ನು ಹಂಗೆ ಕೂದಲ ಬಿಡ್ಬೇಕು, ಗಡ್ಡ ಬಿಡ್ಬೇಕು. ನಾನು ಯೇಸು ಸರ್ ಹಂಗೆ ಆಗ್ತಾನೆ ಅಂತ ಇಷ್ಟು ಎತ್ತರ ಕೂದಲ ಬಿಟ್ಟು ಯೇಸು ಪ್ರಾಣ ಅಂತ ಇದ್ದ ಯೇಸು ಸರ್ಗೆ ಪ್ರಾಣ ಕೊಟ್ಟು ಯೇಸು ಸರ್ ನನ್ನ ಮನೆಗೆ ಮಗನಾಗಿರ್ತಾನೆ. ನಿನ್ನ ಕೂಡ ಮಗ.